ಅದು ನನ್ನ ಮನೆಯಲ್ಲಿ ಆಗ್ಬೋದು, ನಿಮ್ಮ ಮನೆಯಲ್ಲಿ ಆಗ್ಬೋದು. ನಿಮ್ಮ ಮನೆಯಲ್ಲಿ ಆಗುವಂತ ಸಾಧ್ಯತೆ ಇರ್ತದೆ, ನನ್ನ ಮನೆಯಲ್ಲಿ ಆಗುವಂತ ಸಾಧ್ಯತೆ ಇರ್ತದೆ. ಇದು ಕ್ಷಮಿಸುವಂತ ಕೆಲಸ ಅಲ್ಲ. ಅಧಿವೇಶನದ ಒಳಗೆ ಯಾವ ರೀತಿ ಹೋರಾಟ ಮಾಡಬೇಕು, ನಾವು ಖಂಡಿತ ಭಾರತೀಯ ಜನತಾ ಪಕ್ಷದಿಂದ ಹೋರಾಟ ಮಾಡ್ತೇವೆ. ಆದ್ರೆ ಅಧಿವೇಶನದ ಹೊರಗೆ ಈ ಹೋರಾಟವನ್ನ ಜನರ ಮನಸ್ಸಿಗೆ ಮುಟ್ಟಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕಾಗಿದೆ ಅನ್ನುವಂತ ಮಾತನ್ನು ಹೇಳ್ತಾ, ನಿಮ್ಮ ಈ ಪ್ರತಿಭಟನೆಗೆ ಸಂಪೂರ್ಣವಾದ ಬೆಂಬಲವನ್ನ ಜನ ಕೊಡ್ಲಿ. ಜನರ ಮನಸ್ಸಿಗೆ ಇವರು ಮಾಡುತ್ತಿರುವಂತ ಪೈಶಾಚಿಕ ಕಾರ್ಯದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಇಲ್ಲಿಂದ ಆಗ್ಲಿ ಅನ್ನುವಂತ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ಎದೆಯುಸಿರಲಿ ಹೊಸ ಬಸಿರಲಿ, ಹಸಿರಲಿ ಎದೆಯುಸಿರಲಿ ಹೊಸ ಬಸಿರಲಿ, ಮರಳಿ ಮರಳಿ ಮರು ಜೀವ ಪಡೆಯಲಿ.
ಧನ್ಯವಾದಗಳು ಭರತ್ ಶೆಟ್ಟಿ ಅವರಿಗೆ. ಬಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ, ಸಿದ್ದರಾಮಯ್ಯ ತೊಲಗಲಿ ತೊಲಗಲಿ ತೊಲಗಲಿ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಈ ಮಂಗಳಕ್ನವರು ನಿಕಟಪೂರ್ವ ಸಂಸದರು ಮಂಗಳಕ್ನವರು ಮಾತಾಡ್ತಾ ಇದ್ದಾರೆ.
ಭಾರತ್ ಮಾತಾ ಕಿ. ಇವತ್ತಿನ ದಿವಸ ಬಾಣಂತಿಯರ ಸರಣಿ ಸಾವು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಪ್ರತಿಭಟನೆಗೆ ಆಗಮಿಸಿದಂತ ವೇದಿಕೆ ಮೇಲಿದ್ದಂತ ಮಾಜಿ ಸಚಿವರಾದ ಶಾಸಕರಾದ ಜೊಲ್ಲೆ ಮೇಡಮ್ ಅವರಿಗೆ ಹಾಗೂ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಮಂಜುಳಾ ಅವರಿಗೆ ಹಾಗೂ ಇನ್ನಿತರ ಎಲ್ಲ ಗಣ್ಯರಿಗೆ, ಇಲ್ಲಿ ಸೇರಿದಂತ ಎಲ್ಲ ಮಹಿಳೆಯರಿಗೆ, ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಇದನ್ನು ಬಹಳ ಸೀರಿಯಸ್ ಆಗಿ ತಗೋಬೇಕಾಗೈತಿ. ಯಾಕಂದ್ರೆ ಮಹಿಳೆಯರ ಸಾವು ಅಂತಂದ್ರೆ ಒಂದು ಜೀವದ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ಮಾಡಿ ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್ ಬಹಳ ಅಂದ್ರೆ ಬಹಳ ನಿರ್ಲಕ್ಷ್ಯ ಮಾಡಿದೆ. ಅದು ನಮ್ ಹೆಲ್ತ್ ಮಿನಿಸ್ಟರ್ ಈಗಾಗ್ಲೇ ಅವರು MLA ಅವ್ರು ಹೇಳಿದ್ರಲ್ಲ, ಸಾಯ್ತಾರ ಬಿಡು ಅಂತ ನಾವು ನಿರ್ಲಕ್ಷ್ಯ ಮಾಡಿದ್ದಾರೆ, ಬಾಣಂತಿಯರು ಸಾಯ್ತಾರ ಅಂತ. ಆ ತರ ನಿರ್ಲಕ್ಷ್ಯ ಮಾಡೋ ವಿಷಯ ಅಲ್ಲ ಇದು. ನಾವೆಲ್ಲ ಮಹಿಳೆಯರು ಗಟ್ಟಿಯಾಗಿ ನಿಂತು ಈ ಕಾಂಗ್ರೆಸ್ ಸರ್ಕಾರ ಇದು ಎಲ್ಲ ತರದಲ್ಲಿ ನಿರ್ಲಕ್ಷ್ಯನೇ. ಇದು ಒಂದ ಮಹಿಳೆಯರ್ದು ಆಯ್ತು, ಬೇರೆ ಎಲ್ಲ ಕೇಸ್ಗಳು ನೀವು ನೋಡ್ತಾ ಇದ್ದೀರಿ. ಆ ಗೌರ್ಮೆಂಟ್ ಬಂದಿಂದ ಎಲ್ಲ ಕಾನೂನು ಅಂತ ಹದಗೆಟ್ಟೆ ಹೋಗ್ಬಿಟ್ಟಿದೆ. ಅದಕ್ಕೆ ನಾವೆಲ್ಲ ಮಹಿಳೆಯರು ಗಟ್ಟಿಯಾಗಿ ಈ ಬಾಣಂತಿಯರ ಸಾವುದಾಯ್ತು, ಈ ಶಿಶುಗಳು ಸಾವಾಯ್ತು, ನಾವು ಈಗ ಇವತ್ತೊಂದೇ ದಿವಸ ಪ್ರತಿಭಟನೆ ಮಾಡಿ ನಾವು ಮುಗಿಸಬಾರ್ದು. ಅದು ರಾಜೀನಾಮೆ ಕೊಡು ತನಕ ನಮ್ಮ ಹೆಲ್ತ್ ಮಿನಿಸ್ಟರ್ ರಾಜೀನಾಮೆ ಮತ್ತು ಅವ್ರು ಯಾರು ಇದಕ್ಕೆ ಕಾರಣ ಆಗಿದಾರ ಅದು ನಮ್ಗೆ ಕೊಡು ತನಕ ನಾವು ಪ್ರತಿಭಟನೆ ಮಾಡಬೇಕು. ಈ ಪ್ರತಿಭಟನೆ ಯಶಸ್ವಿ ಆಗ್ಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
ಧನ್ಯವಾದಗಳು ಮಂಗಳಾ ಅಂಗಡಿಯವರಿಗೆ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕಿಯರು, ಮಾಜಿ ಸಚಿವರು, ನಿಪ್ಪಾಣಿಯ ಶಾಸಕರಾದಂತಹ ಶಶಿಕಲಾ ಜೊಲ್ಲೆ ಅಕ್ಕನವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿ.
ಎರಡು ಕೈ ಮುಷ್ಟಿ ಮಾಡಿ ಸ್ತ್ರೀ ಶಕ್ತಿ ಅಂದ್ರೆ ಏನು ಅನ್ನೋದು ತೋರ್ಸ್ಕೊಡ್ತೀರಲ್ಲ. ಎಲ್ಲರೂ ಎರಡು ಕೈ ಮುಷ್ಟಿ ಮಾಡ್ರಿ. ಬೋಲೋ ಭಾರತ್ ಮಾತಾಕಿ ಅಂದಾಗ ಕೈ ಮೇಲ್ ಮಾಡಿ ನೀವು ಜೈ ಅಂದಿದ್ದು ಸರ್ಕಾರಕ್ಕೆ ಮುಟ್ಟಬೇಕು. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಬೋಲೋ ಭಾರತ್ ಮಾತಾಕಿ. ಈಗ ಸಮಾಧಾನ ಆತ್ ನಂಗೆ. ಯಾಕಂದ್ರ ಉತ್ತರ ಕರ್ನಾಟಕದ ಹೆಣ್ಮಕ್ಳ ಧ್ವನಿ ಹೆಂಗಿರ್ಬೇಕು ಅಂತಂದ್ರ, ಗಂಡು ಮೆಟ್ಟಿದ ನಾಡು, ಕಿತ್ತೂರು ರಾಣಿ ಚೆನ್ನಮ್ಮನ ನಾಡು, ಸಂಗೊಳ್ಳಿ ರಾಯಣ್ಣನ ನಾಡಿನಲ್ಲಿ ನಾವು ನಾವೆಲ್ಲರೂ ಇದೀವಲ್ಲ, ಇದಕ್ಕಿಂತ ಸೌಭಾಗ್ಯ ನಮಗೆ ಯಾವ್ದು ಬೇಕ್ರಿ? ಅಂಥ ಧ್ವನಿ ನಿಮ್ಮದೆಲ್ಲಾರ್ದು. ಆದ್ರ ಇವತ್ತು ಎಷ್ಟು ನಮಗೊಂದು ನೋವಾಗ್ತದ ಅಂತಂದ್ರ, ಉತ್ತರ ಕರ್ನಾಟಕ ಭಾಷೆ ಒಳಗನ ಮಾತಾಡ್ತೀನಿ ನಾನು. ಯಾಕಂದ್ರ ಇವತ್ತು ನಮ್ಮ ಕರ್ನಾಟಕದಲ್ಲಿ ಹುಟ್ಟತಕ್ಕಂತ ಕೂಸುಗಳು ಆ ಒಂದು ಹೆರಿಗೆಯಲ್ಲಿ ಪುನರ್ಜನ್ಮವನ್ನ ಪಡಿತಕ್ಕಂತ ಸಂದರ್ಭದಲ್ಲಿ ಇರ್ತಕ್ಕಂತ ತಾಯಂದ್ರ ಸಾವು ಸಾವಿರಾರು ಸಂಖ್ಯೆ ಒಳಗ ಆಗ್ಲಿಕತ್ತದ. ಹಾಗಾಗಿ ಅದರ ಪ್ರತಿಭಟನೆಯಾಗಿ ಇವತ್ತು ನಮ್ಮ ಮಹಿಳಾ ಮೋರ್ಚಾದಿಂದ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂತ ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ವಿಧಾನ ಪರಿಷತ್ನ ಸದಸ್ಯ ಸಹೋದರಾದಂತಹ ಸಿಟಿ ರವಿ ಅಣ್ಣವರು ಬಂದೋಗಿದ್ದಾರೆ, ಭರತ್ ಶೆಟ್ಟಿ ಅವರು ಕೂಡ ಮಾತಾಡಿದ್ದಾರೆ, ರವಿಕುಮಾರ್ ಅಣ್ಣವರು ಕೂಡ ಮಾತಾಡಿದ್ದಾರೆ. ಇಲ್ಲಿ ನಮ್ ಜೊತೆಗೆ ಇರ್ತಕ್ಕಂತ ದೊಡ್ಡಗೌಡ ಅಣ್ಣವ್ರು ಇರ್ಬೋದು, ಸಂಜಯ್ ಪಾಟೀಲ್ ಅಣ್ಣವ್ರು ಇರ್ಬೋದು, ವಿಶೇಷವಾಗಿ ಈ ಒಂದು ಪ್ರತಿಭಟನೆಯ ಮುಂದಾಳತ್ವವನ್ನ ತಗೊಂಡಂತ ನಮ್ಮ ಮಹಿಳಾ ಮೋರ್ಚಾದ ನಮ್ಮ ಮಂಜುಳಾ ಅವರೇ, ಇದೀಗ ನಮ್ಮ ಮಾಜಿ ಸಂಸದರು ಸಹೋದರಿಯಾದಂತ ಮಂಗಳಕ್ಕ ಅಂಗಡಿಯವರೇ, ನಮ್ಮ ಶಾಸಕ ಸಹೋದರಿಯಾದಂತ ಭಾಗೀರಥಿ ಅವರೇ, ವಿಶೇಷವಾಗಿ ಮಾಜಿ ಶಾಸಕರು ಮತ್ತು ನಾವಿಬ್ರು ಕೂಡ ಬಹಳ ಚೆನ್ನಾಗಿ 2013ರಲ್ಲಿ ನಾವು ಕೆಲಸ ಮಾಡಿರುವಂತ ಸಂದರ್ಭ ನೆನೆಸ್ತಾ ಇದ್ದೀನಿ. ಇವತ್ತು ರೂಪಾಲಿ ನಾಯಕ್ ಅವರೇ, ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತ ಶಿಲ್ಪಾ ಸುವರ್ಣ ಅವರೇ, ಅದೇ ರೀತಿ ಸುಭಾಷ್ ಪಾಟೀಲ್ ಅವರೇ, ನಮ್ಮ ಚಿಕ್ಕೋಡಿಯ ಅಧ್ಯಕ್ಷರಾದಂತ ಅಪ್ಪಾಜಿಗಳವರೇ, ಉಜ್ವಲ ಬಡವನಾಚಿ ಅವರೇ, ಸೋನಾಲಿ ಅವರೇ, ಶಾಂಭವಿ ಅವರೇ, ಇನ್ನುಳಿದಂತ ಎಲ್ಲ ನನ್ನ ಸಹೋದರಿಯರಿಗೆ ಮತ್ತು ಇಲ್ಲಿ ಆಗಮಿಸಿದ ನನ್ನೆಲ್ಲ ಸಹೋದರಿಯರಿಗೆ ನಮನಗಳನ್ನ ಸಲ್ಲಿಸ್ತಾ, ಪತ್ರಕರ್ತ ಸಹೋದರರೇ, ನೀವೆಲ್ಲರೂ ಮೊನ್ನೆ ಟಿವಿ ಒಳಗ್ ನೋಡ್ತೀರಿ, ನ್ಯೂಸ್ ಚಾನೆಲ್ ನೋಡ್ತೀರಾ ಇಲ್ಲೋ? ಆವಾಗ ಬಳ್ಳಾರಿಯಲ್ಲಿ ಸುಮಾರು 5-6 ಮಕ್ಕಳು ಮರಣ ಹೊಂದಿದ್ರು ಅಂತ ಹೇಳಿ ನೀವು ಟಿವಿನಲ್ಲಿ ಪೇಪರ್ನಲ್ಲಿ ನೋಡ್ತೀರಿ. 4-5 ತಾಯಂದ್ರು ಮರಣ ಹೊಂದಿದ್ರು ಅಂತ ಹೇಳಿ ನೀವೆಲ್ಲರೂ ಕೂಡ ಚಾನೆಲ್ ಅಲ್ಲಿ ನೋಡ್ತೀರಿ. ಆ ಹೊತ್ತಿನಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿರ್ತಕ್ಕಂತ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ನಾವು ಪ್ರತಿಭಟನೆ ಮಾಡಿದಾಗ ಆ ಸಾವುಗಳಾದ್ರೂ ಕೂಡ ಸರ್ಕಾರ ಆ ಕಡೆ ನೋಡ್ಲಿಲ್ಲ. ಅಲ್ಲಿರ್ತಕ್ಕಂತ ಆರೋಗ್ಯ ಸಚಿವರು ಅವ್ರಿಗೆ ಹೋಗಿ ಭೇಟಿ ಆಗ್ಲಿಲ್ಲ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಯಾವುದೇ ರಿಸ್ಪಾನ್ಸ್ ಅನ್ನ ಕೊಡ್ಲಿಲ್ಲ. ಆದ್ಮೇಲೆ ಇಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತದೆ. ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆ ದಿನ ನಾನು ಬೆಳಗಾವಿಗೆ ಬಂದಾಗ ನನಗೊಂದು ಮಾಹಿತಿ ಸಿಕ್ತು. ಬೆಳಗಾವಿ ಜಿಲ್ಲೆಯಲ್ಲಿ ನೀವೆಲ್ಲರೂ ಲಕ್ಷ್ಯ ಕೊಡ್ಬೇಕು, ಬೆಳಗಾವಿ ಜಿಲ್ಲೆಯಲ್ಲಿ ಏಪ್ರಿಲ್ ಇಂದ ಅಕ್ಟೋಬರ್ ತನಕ 6 ತಿಂಗಳಲ್ಲಿ 327 ಮಕ್ಕಳ ಜನನ ಸಂದರ್ಭದಲ್ಲಿ ಮರಣ ಆಗೈತಿ. ಬೆಳಗಾವಿ ಜಿಲ್ಲೆ ಒಳಗ 29 ತಾಯಂದಿರ ಒಂದು ಸಾವು ಇಲ್ಲಿ ಆಗೈತಿ ಅಂತ ಹೇಳಿದ್ರು. ನನಗೆ ಬಹಳ ಶಾಕ್ ಆಯ್ತು, ಇದು ಎಲ್ಲೂ ಕೂಡ ಬೆಳಕಿಗೆ ಬರ್ಲಿಲ್ಲಲ್ಲ ಅಂತ ಹೇಳಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅಣ್ಣವ್ರಿಗೆ ಫೋನ್ ಮಾಡಿದೆ, ರಾಜ್ಯಾಧ್ಯಕ್ಷರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಆರ್ ಅಶೋಕ್ ಅಣ್ಣವರು ಇವತ್ತೇ ರಾತ್ರಿ ನಾವು ಹಾಸ್ಪಿಟ್ಲಿಗೆ ಭೇಟಿ ಕೊಡೋಣ ಅಂತ ಹೇಳಿ ನಾನು, ಆರ್ ಅಶೋಕ್ ಅಣ್ಣವರು, ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡಿ ನಾವು ಆಸ್ಪತ್ರೆಗೆ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಇಷ್ಟೆಲ್ಲ ಮಾಹಿತಿ ಬಂದದ್ ನೋಡಿ ನಮಗೂ ಕೂಡ ಶಾಕ್ ಆಯ್ತು. ನೋಡ್ರಿ, ನಮ್ಮ ಭಾರತ ದೇಶ ಅಂತಂದ್ರ ಕುಟುಂಬ ಪ್ರಧಾನವಾದಂತ ದೇಶ, ಕುಟುಂಬಕ್ಕೆ ಮಹತ್ವ ಕೊಡುವಂತ ದೇಶ. ಅದರಲ್ಲಿ ತಾಯಿ ತಂದೆ, ಒಬ್ಬ ಯುವತಿ ಗೃಹಸ್ಥಾಶ್ರಮಕ್ಕೆ ಬಂದ್ಮೇಲೆ ಅವಳ ಆಸೆ ಏನಿರ್ತದಂತಂದ್ರ ನಾನು ತಾಯಿ ಆಗ್ಬೇಕು, ತಾಯಿ ಆದ್ರೆ ನನ್ನ ಜನ್ಮ ಸಾರ್ಥಕ ಅಂತ ಹೇಳಿ ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂಡ ಅನ್ನಿಸ್ತಿರ್ತದ. ಯಾಕಂದ್ರ ಈ ತಾಯ್ತನ ಅಂತಕ್ಕಂತ ಒಂದ್ ಏನ್ ಸಂದರ್ಭ ಅದಲ್ಲ, ಅದಕ್ಕಿಂತ ಹೆಚ್ಚು ಖುಷಿ ಕೊಡುವಂತ ಸಂದರ್ಭ ಯಾವುದು ಕೂಡ ಇಲ್ಲ ಒಬ್ಬ ಮಹಿಳೆ. ಎರಡು ಕುಟುಂಬಗಳ ವಿಶ್ವಾಸದ ಮೇಲೆ ಮದುವೆ ಅಂತ ಆದ್ಮೇಲೆ ಆ ಮದುವೆ ಆದಂತ ಹುಡುಗಿ ತಾಯಿ ಅಂತ ಆಗುವಂತ ಸಂದರ್ಭದಲ್ಲಿ ಎರಡೂ ಕುಟುಂಬದಲ್ಲಿ ಎಷ್ಟು ಆನಂದ ಇರ್ತದ ನೀವೇ ಹೇಳ್ರಿ. ಯಾಕಂದ್ರೆ ನೀವೆಲ್ಲರೂ ತಾಯಂದ್ರಿದ್ದೀರಿ, ನಾವು ಕೂಡ ಎಲ್ಲರೂ ತಾಯಂದ್ರಿದ್ದೀವಿ. ಹಾಗಾಗಿ ಆ ಎರಡು ಕುಟುಂಬದಲ್ಲಿ, ಆ ಮದುಮಗಳ ಕುಟುಂಬ ಇರ್ಬೋದು, ಆ ಹುಡುಗನ ಕುಟುಂಬ ಇರ್ಬೋದು, ಎರಡೂ ಕುಟುಂಬದಲ್ಲಿ ಸಂಭ್ರಮ ಇರ್ತದೆ. ನೀವೆಲ್ಲರೂ ಗೊತ್ತದ, ಭಾರತೀಯ ಸಂಸ್ಕೃತಿ ಒಳಗ ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾಯಿ ತಯಾರಾಗ್ತದ. ಕೂಸು ಹುಟ್ಟೋಕ್ಕಿಂತ ಮುಂಚೆ ಅದು ಗಂಡಿರ್ಬೋದು ಹೆಣ್ಣಿರ್ಬೋದು ಆಮೇಲೆ, ಆದ್ರ ಆ ಕೂಸು ಹುಟ್ಟೋದಕ್ಕ ತಾಯಿ ನಾವು ಕೂಡ ನಮ್ಮ ತಾಯ್ತನವನ್ನ ನೆನಪಿಸ್ಕೊಂಡಾಗ ಕ್ರೋಶ ವೈರ್ನಿಂದ ಸ್ವೆಟರ್ ಹಾಕ್ತಿದ್ವಿ ಅಲ್ಲ, ಸ್ವೆಟರ್ ಹಾಕ್ತಿದ್ವಿ, ಸಾಕ್ಸ್ ನಾವು ಹೆಣಿತಿದ್ವಿ, ಆ ಕಂದನಿಗೆ ಕುಲಾಯಿಗಳನ್ನ ಹೊಲಿಸುವಂತ ಪ್ರಯತ್ನ ಮಾಡ್ತಿದ್ವಿ, ದುಪ್ಪಟ್ಟಿಗಳನ್ನ ಹೊಲಿಸುವಂತ ಪ್ರಯತ್ನ ಮಾಡ್ತಿದ್ವಿ. ಎಷ್ಟು ಆನಂದದ ಸಂಗತಿ ಅಂತಂದ್ರ ಇಡೀ ಕುಟುಂಬ ಆನಂದದಲ್ಲಿ ಇರುವಂತ ಒಂದು ಸಂದರ್ಭ ಒಬ್ಬ ತಾಯಿ ಗರ್ಭಿಣಿ ಆದಾಗ. ಅವಾಗ ನಮ್ಮ ಭಾರತದಲ್ಲಿ ಹೇಳ್ತಾರ, ಮಕ್ಕಳನ್ನ ಎಷ್ಟ್ ಚಂದ ಹೇಳ್ತಾರಂದ್ರ, ನಮ್ಮ ಜಾನಪದ ತಾಯಿ ಹೇಳ್ತಾಳ, ಆಡಿ ಬಾನನ ಕಂದ ಅಂಗಾಲ ತೊಳೆಯುವೆ, ಆಡಿ ಬಾನನ ಕಂದ ಅಂಗಾಲ ತೊಳೆಯುವೆ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಗೊಂಡು ಅಂದದ ಮುಖವ ತೊಳೆದೇನ. ನೋಡ್ರಿ, ಆ ಮಗುವಿನ ಮೇಲೆ ಆ ಅವ್ವ ಎಷ್ಟು ಪ್ರೀತಿ ಇಟ್ಟಿರ್ತಾಳ ಅಂದ್ರ, ನೀ ಎಲ್ಲಿ ಬೇಕಾದಲ್ಲಿ ಆಡಿ ಬಾ ಮಗು, ಎಷ್ಟ ಹೊಲಸಾದ್ರೂ ಸಹಿತ ತೆಂಗಿನಕಾಯಾಗಿಂದ ತಿಳಿನೀರ್ ತಗೊಂಡು ನಿನ್ ಮುಖ ತೊಳಿತೇನೆ ಅಂತ ಹೇಳ್ತಾಳ. ಅಂದ್ರೆ ಏನ್ ಸಂಬಂಧ ಇರ್ಬೋದು ಒಂದ್ ಸ್ವಲ್ಪ ನೋಡ್ರಿ. ಇಂಥ ತಾಯಿ ಆಗುವಂತ ಸಂದರ್ಭದಲ್ಲಿ ಅವಳಿಗೆ ಪೌಷ್ಟಿಕ ಆಹಾರ ಬೇಕು. ತಾಯಿ ಗರ್ಭಿಣಿ ಇದ್ದಾಗ ಅವಳು ಆರೋಗ್ಯವಂತವಾಗಿರ್ಬೇಕು, ಆ ಮಗು ಜನ್ಮಿಸುವಾಗ ಮಗು ಕೂಡ ಆರೋಗ್ಯವಂತವಾಗಿರ್ಬೇಕು. ಇಂಥ ಸಂದರ್ಭದಲ್ಲಿ ಇವತ್ತು ನಾವು ಕರ್ನಾಟಕದಲ್ಲಿ ದುರ್ದೈವ ಅನ್ಬೋದು, ಕರ್ನಾಟಕದಲ್ಲಿ ನಾವೆಲ್ಲರೂ ತಲೆ ತಗ್ಗಿಸುವಂತ ಕಾರ್ಯ ಆಗ್ಬೋದು. ಬರೀ ಒಂದೊಂದು ಜಿಲ್ಲೆಯಲ್ಲಿ ಇಷ್ಟೊಂದು ಮಕ್ಕಳ ಮಾರಣ ಹೋಮ ಆಗ್ತಾ ಇತ್ತು. ಮಗು ಅದು ಜನ್ಮ ಕೊಟ್ಟು ಭೂಮಿಗಿನ್ನ ಬಂದಿಲ್ಲ, ಭೂಮಿ ಏನು ಅಂತ ಅದು ಉಸಿರಾಡಕ್ಕೂ ಸಾಧ್ಯ ಇಲ್ಲ. ಒಂದು ದಿವ್ಸನಾಗ ಎರಡು ದಿವ್ಸನಾಗ ಆ ತಾಯಂದ್ರು ಕೂಡ ಡಿಲಿವರಿ ಆಗೋ ಹೊತ್ತಿನಲ್ಲಿ ಈ ಮರಣವನ್ನ ಹೊಂದಿರುವಂತದ್ದನ್ನ ನೋಡಿದಾಗ ಈಗಾಗ್ಲೇ ಭರತ್ ಶೆಟ್ಟಿ ಅನ್ನೋರು ಇರ್ಬೋದು ಅಥವಾ ಸಿಟಿ ರವಿ ಅನ್ನೋರು ಇರ್ಬೋದು, ಯಾಕೆ ಈ ತರ ಆಗ್ತಾವ ಅಂತಂದಾಗ ನಾವೆಲ್ಲಾನು ಅದನ್ನ ಅಭ್ಯಾಸ ಮಾಡಿದಾಗ ಹೇಳಿದ್ರಲ್ಲ, ಯಾವುದೋ ಪಶ್ಚಿಮ ಬಂಗಾಳ ದೇಶದಲ್ಲಿ ಇರ್ತಕ್ಕಂತ ಒಂದು ಔಷಧಿ ಕಂಪನಿ ಅದನ್ನ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ತಗೊಳಕತೈತಿ, ಅದು ಉಪಯೋಗಿಸೋದಕ್ಕೆ ಯೋಗ್ಯ ಇಲ್ಲ ಅಂತ ಹೇಳಿ ಇದ್ರೂ ಸಹಿತ ಅದು ನಮ್ಮ ಕರ್ನಾಟಕದ ಆಸ್ಪತ್ರೆಯಲ್ಲಿ ಅದನ್ನ ತಗೊಂಡು ನಮ್ಮ ತಾಯಂದ್ರಿಗೆ ಕೊಡುವಂತ, ನಮ್ಮ ಮಕ್ಕಳಿಗೆ ಕೊಡುವಂತಹ ಒಂದು ಹುನ್ನಾರ ಏನ್ ಮಾಡಾಕತ್ತಾರಲ್ಲ, ಇದು ಏನು ಒಂದು ಔಷಧದ ಕಂಪನಿಗಳ ಲಾಬಿ ಇತ್ತಲ್ಲ, ಇದನ್ನ ನೋಡಿದಾಗ ನಮಗ ಭಯ ಅನ್ನಿಸ್ತದೆ, ಸರ್ಕಾರ ಏನ್ ಮಾಡಾಕತೈತಿ ಅಂತ ಹೇಳಿ. ಯಾಕಂದ್ರ ಅದನ್ನ ನೋಡ್ಬೇಕು, ಅದನ್ನ ತಡೆ ಹಿಡಿಬೇಕು ಅಂತ, ಅಂದ್ರೆ ಯೋಗ್ಯ ಅಲ್ಲ ಅಂತಕ್ಕಂತ ಕಂಪನಿಗಳ ಔಷಧನ ಕರ್ನಾಟಕ ಸರ್ಕಾರ ಖರೀದಿ ಮಾಡ್ತದಲ್ಲ, ಇದಕ್ಕಿಂತ ದೊಡ್ಡ ದುರ್ದೈವ ಯಾವ್ದ್ ನಮ್ದು ಅಂತ ಹೇಳಿ. ಯಾಕಂದ್ರ ಒಬ್ಬ ತಾಯಿ ಸಣ್ಣಗಿದ್ದಾಗನ ಆಕಿ ತಾಯ್ತನವನ್ನ ಅನುಭವಿಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ವಿಚಾರ ಮಾಡ್ರಿ, ಒಬ್ಬ ತಾಯಿ ಮರಣ ಆಯ್ತು ಅಂತಂದ್ರ ಆಕೆ ಜನ್ಮ ಕೊಟ್ಟಂತ ಮಗುವಿನ ಗತಿ ಏನಾಗ್ಬೇಕು? ಆ ಮಗು ಯಾರ ಹತ್ರ ಬೆಳಿಬೇಕು? ತಾಯಿ ಎದೆ ಹಾಲು ಕುಡಿತಕ್ಕಂತ ಮಗುವಿಗೆ ಅನಾಥ ಮಾಡಿಬಿಟ್ರಲ್ಲ.
ಇವತ್ತು ಒಂದು ತಾಯಿ 9 ತಿಂಗಳು ತನ್ನ ಹೊಟ್ಟೆಯೊಳಗ, ತನ್ನ ಗರ್ಭದೊಳಗ ಆ ಮಗುವಿನ ಸಂರಕ್ಷಣೆಯನ್ನ ಮಾಡಿ ಅದನ್ನ ಜನ್ಮ ಕೊಟ್ಟು ಆ ಮಗುವಿನ ಮುಖ ನೋಡ್ಬೇಕು ಅಂತ ಖುಷಿಯಿಂದ, ನಿಮ್ಗೆಲ್ಲರಿಗೂ ಗೊತ್ತದ ಹೆರಿಗೆ ನೋವು ಏನಿರ್ತದ ಅಂತ ಹೇಳಿ, ಅದು ಪುನರ್ಜನ್ಮ ಕೊಡುವಂತಹ ಸಂದರ್ಭ. ಅಷ್ಟಾದ್ರೂ ಸಹಿತ ತಾಯಿ ಸಂತೋಷದಿಂದ ನನಗೆ ಎಷ್ಟೇ ನೋವಾದ್ರೂ ಕಷ್ಟಪಟ್ಟು ನಾನು ಸಹಿಸ್ತೀನಿ. ಇದೀಗ ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲಿಗೆ ಬಂದಿದ್ರಿ? ಲಿಂಕ್ ಕಟ್ ಆಗಿ ಬಿಡ್ತೈತೆ, ನೀವ ಹೇಳ್ಬೇಕು ಎಲ್ಲಿಗೆ ಬಂದಿದ್ವಂತ ಅಲ್ಲ. ಅಷ್ಟು 9 ತಿಂಗಳ ಆ ಮಗುವಿನ ತನ್ನ ಗರ್ಭದಲ್ಲಿ ಸಂರಕ್ಷಣೆ ಮಾಡಿ ಆ ಮಗುವನ್ನ ಜನ್ಮ ಕೊಟ್ಟು ಆ ಮಗುವಿನ ಮುಖ ನೋಡ್ಬೇಕು ಅಂತ ಅವ್ವ ಎಷ್ಟು ಖುಷಿಯಿಂದ ಇರ್ತಾಳ. ಆ ನೋವನ್ನ ಕಷ್ಟನ ಪಟ್ಟು ಆ ಮಗು ಇಲ್ಲ, ಆ ಮಗು ತೀರ್ ಹೋತು ಅಂದಾಗ ತಾಯಿಗೆ ಏನ್ ಆಘಾತ ಆಗಿರ್ಬೋದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕು. ಇವತ್ತು ಕಳಪೆ ಔಷಧಿಯಿಂದ, ಮತ್ತು ನಾವು ಯಾವಾಗ ಬೆಳಗಾವಿಯಲ್ಲಿ ಅಣ್ಣ ಕೂಡ ನಮ್ ಜೊತೆಲಿದ್ರು, ನಾವು ಹೋದಾಗ not for sale ಅಂತ ಹೇಳಿ ದವಾಖಾನೆಯಲ್ಲಿ, ಸರ್ಕಾರಿ ದವಾಖಾನೆಯಲ್ಲಿ ಇರ್ತಕ್ಕಂತ ಔಷಧಿಗಳ ಮೇಲೆ ಬರ್ದಿರ್ತಾರೆ. ಯಾಕಂದ್ರೆ ಅದು ಮಾರಾಟ ಮಾಡಬಾರ್ದು, ಸರ್ಕಾರದ ಔಷಧಗಳನ್ನ ಅಲ್ಲಿನೇ ಕೊಡ್ಬೇಕು, ಅದು ಹೊರಗಡೆ ಮಾರಾಟ ಆಗ್ಬಾರ್ದು. ಅಲ್ಲಿ ಇರ್ತಕ್ಕಂತ ಒಂದು ಸ್ಟ್ರಿಪ್ ಅನ್ನ ತಗೊಂಡು ನೋಡಿದ್ವಿ, ಚಲವಾದಿ ನಾರಾಯಣ ಅನ್ನೋರು ಕೂಡ ನಮ್ ಜೊತೆಗಿದ್ರು ಅವಾಗ. ಆದ್ರೆ ಅದ್ರ ಮೇಲೆ not for sale ಅಂತ ಹೇಳಿ ಬರ್ದಿರ್ಲಿಲ್ಲ. ನಾವು ಡಾಕ್ಟರ್ ಪ್ರಶ್ನೆ ಮಾಡಿದ್ವಿ, ಯಾಕಿದು ಬರೀಲಿಲ್ಲ ಅಂತಂದಾಗ ಕಡಿಮೆ ಕ್ವಾಂಟಿಟಿ ಒಳಗ್ ತಗೊಂಡ್ರ ಆ ಕಂಪನಿಯವರು ಅದ್ರ ಮೇಲೆ ಆ ಸೀಲ್ ಹಾಕಂಗಿಲ್ಲ ಅಂತ ನಮಗ್ ಉತ್ತರ ಕೊಟ್ರು. ಅದು ಕಡಿಮೆನೇ ಇರ್ಬೋದು, ಜಾಸ್ತಿನೇ ಇರ್ಬೋದು, ಅದು ಸಪ್ಲೈ ಆಗ್ತದಂದ್ರ ಆ ಕಂಪನಿ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಅದು ಆಗ್ಲೇಬೇಕು. ಆ ಅಂತ ಔಷಧಿಗಳನ್ನು ಕೂಡ ಇವ್ರು ಹೊರಗಡೆ ಹೋಗಿ ಮಾರಾಟ ಮಾಡಿದ್ರೆ ನಮ್ಗೇನ್ ಗೊತ್ತಾಗ್ತದ? ಕಳಪೆ ಔಷಧಿಗಳನ್ನ ತಂದು ಇವತ್ತು ನಮ್ಮ ತಾಯಂದ್ರು ಸಾಯ್ತಾ ಇದಾರ, ನಮ್ಮ ಮುದ್ದು ಮಕ್ಕಳು ಸಾಯ್ತಾ ಇದಾರ, ಇದಕ್ಕೆ ಜವಾಬ್ದಾರರು ಯಾರು? ಇದನ್ನೆಲ್ಲ ಯೋಚನೆ ಮಾಡಿದಾಗ ನಿಜವಾಗ್ಲೂ ಕೂಡ ಈ ಸರ್ಕಾರ ಇವತ್ತು ಮಧ್ಯಾಹ್ನ ಆರೋಗ್ಯ ಸಚಿವರು ಇದಕ್ಕೆ ಉತ್ತರ ಕೊಡೋರಿದ್ದಾರೆ. ಇವತ್ತು ಅವ್ರದ್ದು ಇನ್ನೂ ಟೈಮ್ ಇತ್ತು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ. ನಾನು ಬಂದು ಮತ್ತೆ ಈಗ ನಾನು ಅಧಿವೇಶನಕ್ಕೆ ಹೋದಾಗ ಸಚಿವರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾನು ಮತ್ತು ಕೌಂಟರ್ ಮಾಡ್ತೀವಿ. ನಮ್ಮೆಲ್ಲ ಶಾಸಕರು ಕೂಡ ಮತ್ತೆ ಅದಕ್ಕೆ ನಾವು ಕೌಂಟರ್ ಮಾಡ್ತೀವಿ. ಆದ್ರೆ ನಾನು ನಿಮ್ಮೆಲ್ಲ ತಾಯಂದ್ರಿಗೆ ಕೇಳ್ಕೊಳ್ಳೋದು ಒಂದ, ಇವತ್ತು ಹೋರಾಟ ಐತಿ ಅಂತ ಹೇಳಿ ಇಲ್ಲಿ ಬಂದು ಹೋರಾಟ ಮಾಡಿ ಹೋಗೋದಲ್ಲ. ನಾವು ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ ಎಲ್ಲಿವರೆಗೆ ಆ ಕಂಪನಿಗಳ ವಿರುದ್ಧ, ಇಲಾಖೆಯ ಅಧಿಕಾರಿಗಳ ವಿರುದ್ಧ ಸಚಿವರು ಕೂಡ ಇದಕ್ಕೆ ಉತ್ತರ ಕೊಡಂಗಿಲ್ಲ ಅಥವಾ ಇದನ್ನ ಸಾಲ್ವ್ ಮಾಡಂಗಿಲ್ಲ, ಆ ಮಕ್ಕಳಿಗೆ ಆ ತಾಯಂದ್ರಿಗೆ ನ್ಯಾಯ ಕೊಡಂಗಿಲ್ಲ, ಅಲ್ಲಿ ತನಕ ಈ ಹೋರಾಟ ಇದೇ ತರ ಮುಂದುವರಿಬೇಕು ಮತ್ತು ವರ್ಸೋಣ. ಹಾಗಾಗಿ ಇವತ್ತು ಬಹಳಷ್ಟು ದುರ್ದೈವದ ಸಂಗತಿ ಅಂದ್ರೆ ಇಂಥ ಒಂದು ವಿಷಯಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಲ್ಲ ಅಂತ ಹೇಳಿ. ಹಾಗಾಗಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಈ ರೀತಿ ನಮ್ಮ ದೇಶದಲ್ಲಿ ಮಕ್ಕಳು ಸಾವಾಗಬಾರ್ದು, ಮಕ್ಕಳು ಚೆನ್ನಾಗಿ ಹುಟ್ಟಬೇಕು, ತಾಯಂದ್ರು ಕೂಡ ಗರ್ಭಿಣಿ ಇದ್ದಾಗ ಆರೋಗ್ಯವಂತವಾಗಿರ್ಬೇಕು ಅಂತ ಹೇಳಿ ಪೋಷಣ್ ಅಭಿಯಾನ್ ಅಂತಕ್ಕಂತ ಒಂದು ಸ್ಕೀಮ್ ಅನ್ನ ತಗೊಂಡ್ ಬಂದ್ರು. 2017ರಲ್ಲಿ ಈ ಒಂದು ಸ್ಕೀಮ್ ಅನ್ನ ಮೋದಿಜಿಯವರು ತಗೊಂಡ್ ಬಂದ್ರು. ಇವತ್ತು ಆ ಸ್ಕೀಮ್ಗೋಸ್ಕರ ಅನೇಕ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ಅಂಗನವಾಡಿಯಿಂದ ಕಾರ್ಯಕ್ರಮಗಳು ನಡೀತಾ ಇದಾವೆ. ಆದ್ರೂ ಕೂಡ ಡಾಕ್ಟರ್ ಹೇಳ್ತಾರೆ ಅಪೌಷ್ಟಿಕತೆಯಿಂದ ಸಾವಾಯ್ತು ಅಂತ ಹೇಳಿ. ಆ ಹೆಣ್ಮಕ್ಳು ಸಾವು ಹೆಂಗಾಯ್ತು ಅಂತಂದ್ರ ಮಲ್ಟಿಪಲ್ ಆರ್ಗನ್ ಅವರಿಗೆ ಡಿಸೀಸ್ ಇತ್ತು, ಅದಕ್ಕಾಯ್ತು ಅಂತ ಹೇಳಿ. ಅರೆ 20, 25, 30 ವರ್ಷದ ಒಳಗಿನ ಹೆಣ್ಮಕ್ಳದ, ಅವ್ರಿಗೆಲ್ಲಿ ಕಿಡ್ನಿ ಪ್ರಾಬ್ಲಮ್ ಇರ್ತೈತಿ, ಅವ್ರಿಗೆಲ್ಲಿ ಹಾರ್ಟ್ ಪ್ರಾಬ್ಲಮ್ ಇರ್ತೈತಿ, ಎಷ್ಟು ಪ್ರಮಾಣದಲ್ಲಿ ಇರ್ತೈತಿ. ಆದ್ರ ಸುಳ್ಳು ಒಂದು ಉತ್ತರನ ಕೊಟ್ಟು ಜನರನ್ನ ಮತ್ತು ವಿಶೇಷವಾಗಿ ನಮ್ಮ ತಾಯಂದ್ರನ್ನ ತಪ್ಪು ದಾರಿಗೆ ಎಳಿತಕ್ಕಂತ ಈ ಸರ್ಕಾರದ ವಿರುದ್ಧ ನಾವು ಹೋರಾಟ ಒಳಗೂ ಮಾಡ್ತಾ ಇದ್ದೇವೆ, ಹೊರಗೂ ಕೂಡ ನೀವು ಮಾಡ್ತಾ ಇದ್ದೇವೆ. ಆ ಎಷ್ಟು ಕರ್ನಾಟಕದಲ್ಲಿ ಮಕ್ಕಳು ತೀರ್ ಹೋದ್ರು, ತಾಯಂದ್ರು ತೀರ್ ಹೋದ್ರು, ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡುವಂತ ಕೆಲಸ ನಾವು ನೀವುಗಳು ಮಾಡ್ಬೇಕು. ಹಾಗಾಗಿ ಪ್ರಧಾನಮಂತ್ರಿಗಳು ಮಾತೃವಂದನ ಅಂತಕ್ಕಂತ ಸ್ಕೀಮ್, ಬಡ ಹೆಣ್ಮಗಳು ಹೆರಿಗೆ ಆಗ್ಬೇಕು ಅಂದ್ರೆ 5,000 ರೂಪಾಯಿ ಅವಳಿಗೆ ಕೊಡುವಂತ ಸ್ಕೀಮ್, ಪೋಷಣ ಅಭಿಯಾನದ ಮುಖಾಂತರ ಮನೆಯಲ್ಲಿ ಇರ್ತಕ್ಕಂತ ವಸ್ತುಗಳನ್ನ, ಧಾನ್ಯಗಳನ್ನ ಉಪಯೋಗ ಮಾಡಿ ಪೌಷ್ಟಿಕ ಆಹಾರ ಹೆಂಗು ಸೇವನೆ ಮಾಡಬೇಕು ಅನ್ನುವಂತ ಕಾರ್ಯಕ್ರಮಗಳನ್ನ ಮೋದಿಜಿಯವರು ಕೇಂದ್ರ ಸರ್ಕಾರ ಕೊಡ್ತು. ರಾಜ್ಯ ಸರ್ಕಾರನೂ ಕೂಡ ಅನೇಕ ಕಾರ್ಯಕ್ರಮಗಳಿದಾವೆ. ಆದ್ರೂ ಕೂಡ ಇಂಥ ದುರ್ದೈವಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬಾಣಂತಿಯರ ಸಾವು ಮತ್ತು ಈಗ ತಾನೇ ಹುಟ್ಟಿರ್ತಕ್ಕಂತ ಕಂದಮ್ಮಗಳ ಸಾವು ಮತ್ತೆ ಮರುಕಳಿಸಬಾರ್ದು ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿ ನಾವು ನೀವು ಉಗ್ರವಾದ ಹೋರಾಟವನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಅನೇಕ ದಿನಗಳಿಂದ ಅಧಿವೇಶನದಲ್ಲೂ ಕೂಡ ಈ ವಿಷಯವನ್ನ ಎತ್ತುತ್ತಾ ಇದ್ದೀವಿ. ಹಾಗಾಗಿ ನಾನು ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ, ಎಲ್ಲಾ ಶಾಸಕರು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಇವತ್ತು ಆರೋಗ್ಯ ಮಂತ್ರಿಗಳು ಏನು ಉತ್ತರ ಕೊಡ್ತಾರೋ ಅದಕ್ಕೆ ಮತ್ತೆ ನಾವು ಅಲ್ಲಿ ಉಲ್ಟಾ ತಯಾರಿರ್ತೀವಿ ಅಂತಕ್ಕಂತ ಮಾತನ್ನ ಹೇಳ್ತಾ ಆ ತಾಯಂದ್ರಿಗೆ, ಆ ಮಕ್ಕಳಿಗೆ ಶಾಂತಿ ಕೊಡುವಂತಹ ಕಾರ್ಯ ನಾವು ನೀವುಗಳೆಲ್ಲರೂ ಕೂಡಿ ಮಾಡೋಣ. ಸರ್ಕಾರಕ್ಕೆ ಇದರ ಒಂದು ಕಠಿಣ ಪರಿಸ್ಥಿತಿಯನ್ನ ಅವರಿಗೆ ತಿಳಿಸಿ ಆ ಸರ್ಕಾರ ಕೂಡ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋಂಥದ್ದನ್ನ ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಅದನ್ನ ನಾವು ತಡಿತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದಗಳು ಶ್ರೀಮತಿ ಶಶಿಕಲಾ ಜೊಲ್ಲೆ ಅಕ್ಕನವರೇ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮೆಲ್ಲರ ನಾಯಕರಾದಂತಹ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಚಲವಾದ ನಾರಾಯಣ ಸ್ವಾಮಿ ಅವರು ಮಾತಾಡಬೇಕು ಅಂತ ವಿನಂತಿ.
ಸಾಕ? ನೀವ್ ಹೇಗೆ ಹೇಳಿದ್ರೆ ಹಾಗಪ್ಪ. ಮಾನ್ಯ ಬಂಧುಗಳೇ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಂಜುಳಾ ಅಕ್ಕವರೇ, ಬಹಳ ಅಕ್ಕಂದಿರಿದ್ದೀರಿ, ತಂಗಿಯರು ಇದ್ದೀರಿ, ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ನನಗೆ ಸಮಯ ಕಡಿಮೆ ಇದೆ, ಅದರಿಂದ ಸದನದಲ್ಲಿದ್ದೆ. ತಾವೆಲ್ಲರೂ ಸೇರಿರ್ತಕ್ಕಂಥದ್ದನ್ನು ತಿಳಿದು ತಮ್ಮನ್ನು ಭೇಟಿಯಾಗಿ ಎರಡು ಮಾತು ಹೇಳಿ ಹೋಗ್ಲಿಕ್ಕೆ ಅಷ್ಟೇ ಬಂದಿದ್ದೇನೆ. ಸಭೆಯಲ್ಲೂ ನಡೆದಿರ್ತಕ್ಕಂಥ ನನ್ನ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರು ಕೂಡ ಇದ್ದಾರೆ. ಬಹಳ ಒಳ್ಳೆಯ ವಿಚಾರವನ್ನು ತಾವು ತೆಗೆದುಕೊಂಡಿದ್ದೀರಿ. ನನ್ನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಸದನದಲ್ಲಿ ಅಲಿಬಾಬಾ 45 ದೊಂಗಲು ಅಂತಾರೆ, ಅಲಿಬಾಬಾ 40 ಕಳ್ಳರು ಅಂತ ಒಂದು ಗಾದೆ ಇತ್ತು. ಅಂತವರ ಜೊತೆಯಲ್ಲಿ ಸಿಕ್ಕಾಕೊಂಡು ಕೂಡ್ತಿದ್ದೀನಿ ನಾನು. ನಾ ಏನಾದ್ರೂ ಈ ಕಡೆ ಬಂದ್ರೆ ಅಲ್ಲಿ ಏನ್ ಕಳ್ತನ ಮಾಡ್ತಾರೋ ಗೊತ್ತಾಗೋದಿಲ್ಲ, ಅದಕ್ಕೆ ನಾನು ಬೇಗ ಹೋಗ್ಬೇಕು. ಕ್ಷಮೆ ಇರಲಿ. ತಾಯಂದಿರು ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮ ಜೀವನದಲ್ಲಿ ಎಂದಾದ್ರೂ ಸರಣಿ ಬಾಣಂತಿಯರು ಸತ್ತಿದ್ದು ನೋಡಿದ್ದೀರಾ? ಕೇಳಿದ್ದೀರಾ? ಮಕ್ಕಳು, ಹಸುಗೂಸುಗಳು ಸರಣಿಯಾಗಿ ಸತ್ತಿದ್ದು ನೀವು ಕಂಡಿದ್ದೀರಾ? ಈಗ ಮಾತ್ರ ಯಾಕೆ ಈ ಸರ್ಕಾರ ಲೂಟಿಕೋರ ಸರ್ಕಾರ? ಇವರಿಗೆ ಹಣ ಬೇಕು, ಲೂಟಿ ಮಾಡಬೇಕು, ಬೇರೆದನ್ನು ನೋಡ್ಲಿಕ್ಕೆ ಅವರಿಗೆ ಸಮಯ ಇಲ್ಲ. ಈ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವರಿಗೆ, ನೀವು ಏನು ಬೇಕಾದ್ರೂ ಕೇಳ್ರಿ, ಉತ್ತರ ಮಾತ್ರ ಶೂನ್ಯ. ನೀವೇನ್ ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಅವ್ರನ್ನ, ಅವ್ರು ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಉತ್ತರ ಮಾತ್ರ ಕೊಡೋದಿಲ್ಲ. ಅವ್ರು ಯಾವ ಕಂಪನಿ ಎಣ್ಣೆ ಉಪಯೋಗಿಸ್ತಾರೋ ನನಗೆ ಗೊತ್ತಿಲ್ಲ. ಸದನಕ್ಕೆ ಬರುವಾಗಲೇ ಮೈ ತುಂಬಾ ಎಣ್ಣೆ ಹಚ್ಕೊಂಡು ಬಂದಿರ್ತಾರೆ. ನಾವ್ ಹಿಡ್ಕೊಂಡ್ರು ಕೂಡ ಸಿಗಲ್ಲ, ಜಾರಿ ಬಿಡ್ತಾರೆ, ಹೊರಟೋಗ್ತಾರೆ.
ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ನೀವು ಕಾಂಗ್ರೆಸ್ ಪಾರ್ಟಿ ಬಿಟ್ಬಿಡಿ, ಯಾವ್ದನ್ನ ಜಾರ್ಖಂಡ್ ಪಾರ್ಟಿಗೆ ಸೇರ್ಕೊಬಿಡಿ ಅಂತ ಹೇಳಿದ್ದೀನಿ ಅವ್ರಿಗೆ. ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದ್ರೆ, ಜೊಲ್ಲೆ ಅಕ್ಕ ಹೇಳ್ತಿದ್ರು, ಔಷಧಿಗಳು ದನ ಕರುಗಳಿಗೆ ಕೊಡ್ತಕ್ಕಂತ ಔಷಧಿಗಳನ್ನ ಮಾನವರ ಮೇಲೆ ಪ್ರಯೋಗ ಮಾಡಿದ್ದಾರೆ. ನಾನು ಸದನದಲ್ಲೂ ಕೂಡ ಅದರ ಬಗ್ಗೆ ಮಾತಾಡಿದ್ದೇನೆ. ಮಾನ್ಯ ಗುಂಡೂರಾಯರು, ದಿನೇಶ್ ಗುಂಡೂರಾಯರು ಉತ್ತರ ಕೊಡ್ತಾರೆ, ಸರ್ ಅದು ಏನು ಅಲ್ಲ, ಅದು ಮನುಷ್ಯನಿಗೆ ಮಾನವನಿಗೆ ಕೊಡ್ತಕ್ಕಂಥ ಔಷಧಿಯೇ, ಆದ್ರೆ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರು. ಅದೆಂಗಾಗತ್ತಪ್ಪ ಪ್ರಿಂಟಿಂಗ್ ಮಿಸ್ಟೇಕು? ನಾನು ಹೇಳ್ತಕ್ಕಂಥದ್ದು, ಔಷಧಿಗಳನ್ನ ಮಾನವನ ಕನ್ಸಂಪ್ಷನ್ಗೆ ಔಷಧಿಗಳು ಮಾಡ್ತಕ್ಕಂಥ ಕಂಪನಿಯೇ ಬೇರೆ, ದನಕರುಗಳಿಗೆ ವೆಟರ್ನರಿಗೆ ಮಾಡ್ತಕ್ಕಂಥ ಕಂಪನಿಯೇ ಬೇರೆ. ಪ್ರಿಂಟಿಂಗ್ ಎಲ್ಲಿಂದ ಬಂತು ಇವರಿಗೆ ಅಂತ ನಾನು ಕೇಳೋದು. ಆದ್ರೆ ಪ್ರಯೋಗ ಆಗಿದೆ. ಯಾದಗಿರಿಯಲ್ಲಿ ಇತ್ತೀಚೆಗೆ ನಾನು ಹೋಗಿದ್ದೆ. ಹೋದಾಗ ಅಲ್ಲಿ ಡಾಕ್ಟರ್ಗಳು ಕರೆದು ಕೇಳಿದೆ, ಹೌದು ಸರ್ ಬಂದ್ಬಿಟ್ಟಿತ್ತು ನಮಗೆ, ನಾವು ಹುಷಾರಾಗಿ ಅದನ್ನು ನೋಡ್ಬಿಟ್ಟು ಆ ಬ್ಯಾಚ್ ಅನ್ನ ಡಮ್ಮಿ ಮಾಡಿ ನಾವು ವಾಪಸ್ ಕಳಿಸ್ಬಿಟ್ವಿ, ಇಲ್ಲ ಅಂದ್ರೆ ಅನೇಕ ಜನರ ಪ್ರಾಣ ಹೋಗ್ಬಿಡ್ತಿತ್ತು ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಡಾಕ್ಟರ್ಗಳು ಒಪ್ಕೊಳ್ತಾರೆ, ಹೌದು ತಪ್ಪಾಗಿದೆ ಅಂತ. ಮಂತ್ರಿಗಳು ಒಪ್ಕೊಳ್ಳೋದಿಲ್ಲ. ನಮ್ಮ ಸದನಕ್ಕೆ ಸುಳ್ಳು ಮಾಹಿತಿ ಕೊಟ್ಟರು. ಅದಾದ್ಮೇಲೆ ವರದಿ ಬಂತು, ಹೌದು ಮಾಡಿದ್ದು ಸತ್ಯ ಆಗಿತ್ತು, ಅದನ್ನ ನಾವು ಸಮಯೋಚಿತವಾಗಿ ನೋಡಿ ಅದನ್ನ ನಾವು ಸ್ಕ್ರಾಪ್ ಮಾಡಿಬಿಟ್ವಿ ಅಂತಕ್ಕಂಥ ವರದಿ ಬಂದಿದೆ. ಅಂದಮೇಲೆ ಇವ್ರು ಏನು ಮಾಡ್ತಿರ್ತಕ್ಕಂಥದ್ದು, ಕೇವಲ ಲೂಟಿಯಲ್ಲಿ ತೊಡಗಿದ್ದಾರೆ ಇವರು. ಇದನ್ನ ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಈ ಸರ್ಕಾರ ಲೂಟಿ ಸರ್ಕಾರ ಇದೆ. ಈ ಸರ್ಕಾರ ಮಾನವರ ಬಗ್ಗೆ ಗೌರವ ಇಲ್ಲ. ಯಾವುದೇ ವಿಚಾರ ನೀವು ತೆಗೆದುಕೊಳ್ಳಿ, ಎಲ್ಲ ವಿಚಾರದಲ್ಲೂ ಕೂಡ ಲೂಟಿ ಮಾಡೋದನ್ನೊಂದನ್ನು ಬಿಟ್ರೆ ಅವರಿಗೆ ಬೇರೆ ಈಗ ಕೆಲಸವೇ ಇಲ್ಲ. ಆ ಮಟ್ಟಕ್ಕೆ ಇದೆ. ಎಷ್ಟು ಹಗರಣಗಳು, ಒಂದಲ್ಲ ಎರಡಲ್ಲ ಮೂರಲ್ಲ, ಹತ್ತಾರು ಹಗರಣಗಳಲ್ಲಿ ಈಗ ಸಿಲುಕಿ ತೊಳಲಾಡ್ತಾ ಇದ್ದಾರೆ. ಆ ಕಾರಣದಿಂದ ಇವತ್ತು ಹಸುಗೂಸುಗಳು ತೀರ್ಕೊಂಡು ಹೋಗಿವೆ, ತಾಯಂದಿರು ತೀರ್ಕೊಂಡು ಹೋಗಿದ್ದಾರೆ. ಇದರ ಬಗ್ಗೆ ಅವರಿಗೆ ಯಾವುದೇ ಅನುಕಂಪವೂ ಇಲ್ಲ, ಕಾಳಜಿಯೂ ಇಲ್ಲ. ಆದ್ರಿಂದ ನಾವು ಅವರ ಕಣ್ ತೆರೆಸಬೇಕಾಗಿದೆ, ಅವರಿಗೆ ಬುದ್ಧಿ ಕಲಿಸಬೇಕಾಗಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ತಾಯಂದಿರಿಗೆ ನಾವು ಇವತ್ತು ಎಷ್ಟು ಮೋಸ ಮಾಡ್ತಿದ್ದಾರೆ. 2000 ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಮತ್ತೊಂದು ಇಂಥವುಗಳಲ್ಲೇನೆ ನಮ್ಮನ್ನ ಇವರು ನಮ್ಮನ್ನ ಏನ್ ಅನ್ಕೊಂಡಿದ್ದಾರೆ ಇವರೆಲ್ಲ? ಯಾರಾದ್ರೂ ನಾವು ಇವತ್ತು ಅಣ್ಣ ತಮ್ಮಂದಿರಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ನಾವೆಲ್ಲರೂ ಉಪವಾಸ ಇದ್ದೀವಾ?
ಇವರು ಹಣ ಕೊಡದಿದ್ರೆ ನಾವ್ ಯಾರು ಬದುಕೋದೇ ಇಲ್ವಾ? ಅಂದ್ರೆ ನಾವು ಇವರನ್ನೇ ನಂಬಿ ಕೆಲಸ ಕಾರ್ಯಗಳನ್ನು ಮಾಡದೆ ನಾವು ಇವತ್ತು ಇವರಿಗೆ ಜೋತು ಬಿದ್ದಿರಬೇಕು, ಇವರನ್ನು ನಂಬಿಕೊಳ್ತಿರ್ಬೇಕು, ಕೆಲಸ ಕಾರ್ಯಗಳನ್ನು ಮಾಡುವ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಇವರು ಇವತ್ತು ನಡ್ಕೊಳ್ತಾ ಇದ್ದಾರೆ. ಇವರಿಗೆ ತಕ್ಕ ಶಾಸ್ತಿಯನ್ನ ಕಲಿಸ್ಬೇಕು. ಇವರು ಎಷ್ಟು ದಿನ ಆಡಳಿತದಲ್ಲಿ ಇರ್ತಾರೋ ಅಷ್ಟು ದಿನ ಕೂಡ ನಮಗೆ ತೊಂದರೆ ಏನೇ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಆ ಕಾರಣದಿಂದ ಇವತ್ತು ಎರಡೂ ಸದನಗಳಲ್ಲಿ ನಮ್ಮ ಹೋರಾಟ ನಡೀತಾ ಇದೆ. ಈ ಸರ್ಕಾರದ ವಿರುದ್ಧವಾಗಿ ನಮ್ಮ ಹೋರಾಟ ನಡೆದಿದೆ. ಆ ಕಾರಣದಿಂದ ತಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀರಿ. ಜನರಿಗೆ ಕಣ್ತೆರೆಸುವ ಕೆಲಸವನ್ನ ಮಾಡಬೇಕು. ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ವೇದಿಕೆಗೆ ಬರ್ತಿದ್ದಾರೆ. ಅವರಿಗೆಲ್ಲರೂ ಕೂಡ ಸ್ವಾಗತವನ್ನ ಬಯಸ್ತೇವೆ. ಹೀಗಾಗಿ ಮಾನ್ಯ ಬಂಧುಗಳೇ, ಇವತ್ತೇನು ಇಲ್ಲಿ ಸೇರಿದ್ದೀರಿ, ಈ ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನ ಏನು ಮಾಡ್ತಾ ಇದ್ದೀರಿ. ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಹೋರಾಟ ಪ್ರಾರಂಭ ಆಗಬೇಕು. ಇಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲೂ ಪ್ರಾರಂಭ ಆಗಬೇಕು, ಎಲ್ಲ ಕಡೆಯಲ್ಲೂ ಪ್ರಾರಂಭ ಆಗಬೇಕು. ನಾವು ಈ ಸರ್ಕಾರ ಭ್ರಷ್ಟ ಸರ್ಕಾರ ಇದೆ, ಇಂತಹ ಸರ್ಕಾರವನ್ನ ನಾವು ಕಿತ್ತೊಗೆಯಬೇಕಾಗಿದೆ. ಆ ಕಾರಣದಿಂದ ನಮ್ಮ ಪ್ರಾಣ ಮಾನ ಉಳಿಬೇಕಂತಂದ್ರೆ ಭಾರತೀಯ ಜನತಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಮಾನಗಳು ಉಳಿಯೋದಿಲ್ಲ. ಆ ಕಾರಣದಿಂದ ನಾವೆಲ್ಲರೂ ಸೇರಿ ಒಗ್ಗಟ್ಟಿನ ಪ್ರದರ್ಶನ ಮಾಡೋಣ. ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಮತ್ತೆ ಸದೃಢಗೊಳಿಸಿ 150 ಸ್ಥಾನಗಳಿಗೂ ಹೆಚ್ಚಿನ ಸ್ಥಾನಗಳನ್ನು ಗೆದ್ದು ಸರ್ಕಾರವನ್ನು ಮಾಡಿ ಜನರಿಗೆ ನಾವು ನೆಮ್ಮದಿಯ ಬದುಕನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಧನ್ಯವಾದಗಳು ನಮ್ಮ ನಾಯಕರಾದಂತಹ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ. ಈಗ ತಾನೇ ಆಗಮಿಸಿದಂತ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಭಾರತಿ ಶೆಟ್ಟಿ ಅವರಿಗೂ ಹಾಗೂ ಹೇಮಲತಾ ನಾಯಕ್ ಅವರಿಗೂ ಸ್ವಾಗತವನ್ನ ಕೋರಿ ನಮ್ಮೆಲ್ಲರನ್ನು ಉದ್ದೇಶ.